ಅಮೆರಿಕದಿಂದ ಚಿನ್ನದ ಪದಕ ಪಡೆದಿರುವ ಬ್ರಾಟ್ಲೆ ಅವರ ಶಿಷ್ಯ. ಹಾಯ್ ಗಾಯ್ಸ್, ಇವತ್ತು ಎಲ್ರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಕರೆಕ್ಟಾಗಿ ಕ್ಲಾಸ್ ಇರೋದು 8:45, ಟೈಮಿಂದ 7:10. 8:45 ಕ್ಲಾಸ್ ಇರೋದಕ್ಕೆ ಇವಾಗ ಹೊಡಬೇಕು. ನಾಷ್ಟ ಏನೂ ಮಾಡಿಲ್ಲ. ಒಂದು ಲೋಟ ಹಾಲು ಕಾಯಿಸ್ಕೊಡೋ ನಮ್ಮ ಮನೆ ನನ್ನ ತಂಗಿ. ಇವಾಗ ಹಾಲು ಕುಡ್ಕೊಂಡು ಸೀದಾ ಕಾಲೇಜ್ಗೆ ಹೋಗ್ಬೇಕು. ಇವತ್ತು ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಾ ಇರೋದಂದ್ರೆ ಈ ತಿಂಗಳು ಪೂರ್ತಿ ಒಂದು ಸ್ವಲ್ಪ ದಿವಸ ಬೇಜಾನ್ ಇವೆಂಟ್ಗಳು ನಡೆಸ್ತವ್ರೆ. ಇವತ್ತೇನೋ ಫುಲ್ಲು ಲೋಕಲ್ ಬಿಟ್ಸ್ ತಮಟೆ ಗಿಮ್ಟೆ ಎಲ್ಲ ಕರ್ಸ್ತಾರಂತೆ ಕಾಲೇಜಲ್ಲಿ. ಇವತ್ತು ಕ್ಲಾಸ್ ಅಟೆಂಡ್ ಮಾಡ್ಬಿಟ್ಟು ಏನೋ ಎತ್ನಿಕ್ ಡೇ ಬೇರೆ ಐತೆ ಅಂತೆ ಬೇರೆ ಡಿಪಾರ್ಟ್ಮೆಂಟವ್ರಿಗೆಲ್ಲ. ನಮ್ಗೆ ಯಾವ ಎತ್ನಿಕ್ ಡೇ ಇಲ್ಲ, ಏನೂ ಇಲ್ಲ. ನಾವು ಹೋಗ್ಬಿಟ್ಟು ಸುಮ್ಮನೆ ಕ್ಲಾಸ್ ಅಟೆಂಡ್ ಮಾಡ್ಬೇಕಷ್ಟೇ. ಇವಾಗ 8:45ಗೆ ಫಸ್ಟ್ ಕ್ಲಾಸ್ ಇರೋದು. 8:45 ಅಷ್ಟೊತ್ತಿಗೆ ರೀಚ್ ಆಗಬೇಕು ಕಾಲೇಜ್ನ. ಹುಷಾರಾದ?
ಆಸ್ಪತ್ರೆಗೆ ಹೋಗ್ತೀನಿ ಮಧ್ಯಾಹ್ನಕ್ಕೆ.
ಹಾಂ,
ಆಸ್ಪತ್ರೆಗೆ ಹೋಗ್ತೀನಿ ಮಧ್ಯಾಹ್ನಕ್ಕೆ.
ಆಸ್ಪತ್ರೆಗೆ ಹೋದಿ? ಸಾಯಂಕಾಲ ರೆಡಿ ಆಗಿರ್ತಿ. ರಾತ್ರಿ ಮನಿಕೊಂಡಿದ್ದಲ್ಲ ಹೊಯ್ಯ ನನಗೆ, ರಾತ್ರಿ ಏನೋ ವೀಡಿಯೋನೇ ಮಾಡೋಕ್ಕಾಗಿಲ್ಲ.
ಹ್ಞೂ. ಹ್ಞೂ.
ಎಲ್ಲರಿಗೂ ಸಾರಿ ಕೇಳಿ ನಿನ್ನ ಜನಕ್ಕೆ, ರಾತ್ರಿ ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತ.
ಹ್ಞೂ.
ಕೇಳಮ್ಮ, ಅದೇಂಗೆ ಹಂಗೆ ನೋಡ್ತಿ?
ಸಾರಿ.
ಓಡಿ ಬರ್ತೀನಿ, ಬಾಯ್ ಬಾಯ್ ಮಾಡು, ಬಾಯ್.
ಹ್ಞೂ.
ಗೈಸ್, ಫೈನಲಿ ಇವತ್ತಿದ್ದಿದ್ದೆ ಎರಡೇ ಕ್ಲಾಸು, 10 ವರ್ಷಕ್ಕೆ ಮುಗ್ದಾಯ್ತು.
ಮುಗೀತು.
ಕನ್ನಡ ರಾಜ್ಯೋತ್ಸವ ಫುಲ್ಲು ಗ್ರ್ಯಾಂಡಾಗಿ ಆಚರಿಸ್ತವ್ರೆ. ಇವರೆಲ್ಲ ಕನ್ನಡ ಮಕ್ಕಳು ಫಾರ್ಮಲ್ಸ್ ಬಂದವ್ರೆ, ಥೂ ಕ್ಯಾಶುವಲ್ಸ್ ಬಂದವ್ರೆ. ನಾವು ಫಾರ್ಮಲ್ಸ್ ಅಲ್ಲಿ ಒಳ್ಳೆ ಮಾಮೂಲಿ ಕ್ಲಾಸ್ ಅವರ್ಸ್ ಅನ್ಕೊಂಡು ಮಂಗನ ಮಕ್ಕಳು ಬಂದಂಗೆ ಬಂದಿದ್ದೀವಿ.
ನಾವು ಫಾರ್ಮ್ ಹೌಸಲ್ಲಿ ಬಂದಿದೀವಿ.
ಫಂಕ್ಷನ್ ಅನ್ನೋ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಫಂಕ್ಷನ್ ಅಟೆಂಡ್ ಮಾಡಕ್ ಇಷ್ಟ ಇಲ್ಲ ಅಂತಂದ್ರೂ ಇಷ್ಟ ಕನ್ನಡ ರಾಜ್ಯೋತ್ಸವ ಅಲ್ವಾ, ಅದಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವ ಅಟೆಂಡ್ ಮಾಡಲೇಬೇಕು ಅಂದ್ಬಿಟ್ಟು ಅಣ್ಣ ರೂಮಲ್ಲಿ ನಾನು ಇವನು ಸೈದ ಬಟ್ಟೆ ಹಾಕೊಂಡು ಸೀದಾ ಸೈದ ಬರ್ಲೇಬೇಕು ಇವಾಗ.
ಈಗ ಮತ್ತೆ ಹೋಗಿ ಚೇಂಜ್ ಮಾಡ್ಕೊಂಡು ಸಿಗ್ತೀವಿ.
ಇಂಥ ನನ್ನ ಮಕ್ಕಳೆಲ್ಲ ಫ್ರೆಂಡ್ಸು ಹೇಳ್ದಂಗೆ ಕೇಳ್ದಂಗೆ ಕ್ಯಾಶುವಲ್ಸ್ ಬಂದವ್ರೆ.
ಕ್ಯಾಶುವಲ್ಸ್ ಹಾಕೊಂಡ್ ಬರ್ತಾರೆ.
ನಾವು ಒಳ್ಳೆ ಅಂಕಲ್ಗಳು ಬಂದಂಗೆ ಫಾರ್ಮಲ್ಸ್ ಬಂದಿದ್ದೀವಿ. ಏನು ಮಾಡೋಕ್ಕಲ್ಲ ನೋಡ್ರಿ ಪಾಪ, ಇವನು ಮಿಕ್ಕಾಗ್ಬಿಟ್ಟು ಫಾರ್ಮಲ್ಸ್ ಹಾಕೊಂಬಂದು. ಇವಾಗ ಅದಕ್ಕೆ ಚೇಂಜ್ ಮಾಡ್ಕೊಂಡು ಪ್ರೋಗ್ರಾಮ್ನ ಅಟೆಂಡ್ ಮಾಡಬೇಕು. ಬನ್ರಿ, ಸಖತ್ತಾಗೆ ಮಾಡ್ತಾರೆ ಪ್ರೋಗ್ರಾಮ್, ನೋಡೋಣ. ಆಯ್ತು, ಫೈನಲಿ ಅಣ್ಣನ ಸ್ಪಾನ್ಸರ್ಶಿಪ್ಪಿಂದ ಒಂದು ಒಳ್ಳೆ ಇವನಿಗೆ ಇವನು ಮೋಸಗಾರ, ಇವನು ಹೇಳ್ದಂಗೆ ಹಾಕೊಂಬಂದವನೇ. ಯಾವುದೋ ಒಂದು ಓವರ್ ಟಿ ಶರ್ಟ್ ಹಾಕೊಂಡು ಫುಲ್ ರೆಡಿ ಆಗಿದೆ. ಇವಾಗ ಹೋಗ್ಬಿಟ್ಟು ಫುಲ್ಲು ಕಾಲೇಜ್ ಹತ್ರ ಫುಲ್ ಜಿಂಗ್ ಏನೋ ಫುಲ್ ಜೋಶು ಧೂಳು, ಕಾಲೇಜ್ ಹತ್ರ ಫುಲ್ ಧೂಳೆ ಬಿಟ್ಟು ಬಿಸಾಕ್ಬಿಡೋದು ಏನೋ ಥರ ಲೆಕ್ಕಕ್ಕೆ. ಇವಾಗ ಕಾಲೇಜ್ ಹತ್ರ ಹೋಗ್ಬಿಟ್ಟು ಫುಲ್ ಫಂಕ್ಷನ್ ವೈಬು ಎತ್ತು.
ಐಸ್ ಹೆಂಗ ಫ್ರೆಂಡಿಂದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಟಿ ಶರ್ಟ್ ಗಿಟ್ ಶರ್ಟ್ ಎಲ್ಲ ಹಾಕೊಂಡು ಫಂಕ್ಷನ್ ಅಟೆಂಡ್ ಮಾಡಕ್ ಹೋಗ್ತಾ ಇದೀವಿ. ಫುಲ್ ಫಂಕ್ಷನ್ ವೈಬ್ ಹೆಂಗ ಜನ ತೋರಿಸ್ತೀವಿ ಬರ್ರಿ. ಆಚಾರ್ಯ ಫಂಕ್ಷನ್
ಕನ್ನಡ ರಾಜ್ಯೋತ್ಸವದ್ದು
ಬೇರೆ ಯಾವ ಫಂಕ್ಷನ್ ಆದ್ರೂ ಓದ್ತಿರ್ಲಿಲ್ಲ, ಕನ್ನಡ ರಾಜ್ಯೋತ್ಸವ ಅಲ್ವಾ? ಆಚಾರ್ಯ ಕಾಲೇಜಲ್ಲಿ ಕನ್ನಡದ ಬಗ್ಗೆ ಮಾತಾಡದೆ ಕನ್ನಡದ ಬಗ್ಗೆ ಫಂಕ್ಷನ್ ಮಾಡೋದು ಹೆಚ್ಚು.
ಅದಕ್ಕೆ.
ಅಂತಾರಾಗ ನಾವೇ ಕನ್ನಡಿಗರಾಗ ನಾವೇ ಇರಲಿಲ್ಲ ಅಂದ್ರೆ ವೇಸ್ಟು.
ಅದೇ ಅದೇ ಅದಕ್ಕೆ ಹೋಗ್ತಾ ಇದೀವಿ ಇವಾಗ.
ಫುಲ್ಲು ಕನ್ನಡ ರಾಜ್ಯೋತ್ಸವ ಫುಲ್ ವೈಬ್ ಬರೀ ತೋರಿಸ್ತೀನಿ.
ಜೊತೆ ನೀವು ಬಂದ್ಬಿಡಿ.
ಹುಡುಗರು ಕರ್ಕೊಂಡ್
ಗೈಸ್, ಇವ್ನು ಟಮಟೆ ಹೊಡೆಯ ನೀವು ಏನಾದ್ರು ಕೇಳಲಿಲ್ಲ ಅಂದ್ರೆ. Finally college entry, Kannada Rajyotsava entry.
ಅಣ್ಣಂಗಳು ಐಡಿ ಎಲ್ಲಿ ಅಂತ
ಆಯ್ ಐಡಿ ಇಲ್ಲ ಮಡಿಬಿಡ್ದು.
ಅಣ್ಣ ಐಡಿ ಇಲ್ದಲೆ ಬಿಡಲ್ವಾ?
ಐಡಿ ಇಲ್ಲ ನಿಂದು.
ಅಯ್ಯೋ ತಗೊಂಬಂದ್ಬಿಟ್ಟು ತಗೊಂಬಂದ್ಬಿಟ್ಟು ಮಗ.
ಅಯ್ಯೋ ತಂದ್ಬಿಟ್ಟವನಲ್ಲೋ ಶೆಟ್. ಅಯ್ಯೋ ಅಯ್ಯೋ ಹೇಳ್ಬಾರ್ದು ಅನ್ಕೊಂಡಕಳ್ಳ, ಯಾವ ಗ್ಯಾಪಲ್ಲಿ ತಗೊಂಬಂದ ನೋಡಲಿ.
ಯಾರೋ ಯಾರೋ ಅಂದಿದ್ದ ಅವನಿಗೆ ಐಡಿ ಕಾರ್ಡ್ ತಗೊಂಬರ್ರಿ ಅಂತ.
ಸೆಟ್ ಸೈಕಲ್ ಗ್ಯಾಪಲ್ಲಿ ಮಿಸ್ ಆಗಿದೆ ಶಿಶಾ, ಇಲ್ಲ ರಾಜ್ಕಾಕಿದ್ರು ಏನಂತ ಹೇಳ್ಬಾರ್ದು. ಟಮಟೆ ಹೊಡೆಯಕ್ಕೆ ಎಲ್ಪರ್ ಅಂತ ಹೇಳಿ ನಿನ್ನ ಟಮಟೆ ಹೊಡೆ ಎಲ್ಪರ್ ಅಂತ.
ಅದೆಲ್ಲ ಏನಿದ್ರು ವಿಧಾನಸೌಧದಲ್ಲಿ ವರ್ಕ್ ಆಗೋದು ಅಷ್ಟೇ ಯಾರು.
ಅಯ್ಯ ಫುಲ್ಲು ಆಚಾರ್ಯ ಪೂರ್ತಿ ಕನ್ನಡ ಕನ್ನಡ ಕನ್ನಡ,
ಎಲ್ಲೆಲ್ಲಿಯೂ ಎಲ್ಲೆಲ್ಲಿಯೂ ಕನ್ನಡ.
ಎಲ್ಲೆಲ್ಲಿ ಕನ್ನಡ, ಅಲ್ಲಿ ನೋಡು ಕನ್ನಡ, ಇಲ್ಲಿ ನೋಡು ಕನ್ನಡ, ನಾವು ಕನ್ನಡ. ಅದಕ್ಕೆ ಕರೆಕ್ಟಾಗಿ ಕನ್ನಡ ಬಿಟ್ರೆ ಏನು ಬರಲ್ಲ ನಮ್ಗೆ. ಇಷ್ಟೊಂದು ಒಬ್ರಿಗೂ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಒಬ್ರಿಗೂ ಬರಲ್ಲ ಇಲ್ಲಿ.
ಓಹೋ ಪಾವನ ನಿಮ್ ಜೀವನ ಪಾವನ.
ಈ ನನ್ನ ಮಕ್ಕಳು ಚಿಕ್ಕ ವಯಸ್ಸಿಂದ UKG LKG English ಮೀಡಿಯಮಿಗೆ ಓದಿರೋದು, ಆದ್ರೆ ಇಂಗ್ಲೀಷ್ ಬರಲ್ಲ.
ಹಾ ಹಾ ಹಾ
ಏ ಮಚ್ಚಿ ಬಫೂನ್
ಏಯ್ ಯಾ ಈ ತರ ಹೇಳ್ಬಿಟ್ಟ ಮಚ್ಚಿ.
ದಡಿ ಫುಲ್ ಅಂತ ಅಂದ ಅವನಿಗೆ.
ಯಾವ ತರ ಇಂಗ್ಲಿಷ್
ಏನಪ್ಪಾ
ಅದೇ
ಮಾತಾಡ್ತೀವಿ ಅಂತ ನಾವು ತೋರ್ಸ್ಕೊಳಲ್ಲ ಅಷ್ಟೇ,
ಮಾತಾಡಪ್ಪ ಆಯ್ತು ಇವಾಗ ಮಾತಾಡೋ.
ಅಷ್ಟೇ ಅಷ್ಟೇ. ಆ ಬುದ್ಧಿ ನಮಗಿಲ್ಲ ಮಚ್ಚಿ, ತೋರ್ಸ್ಕೊಳೋ ಬುದ್ಧಿ ನಮಗಿಲ್ಲ
ತೋರ್ಸ್ಕೊಳಲ್ಲ ಕಣ. ಕಣ
ಐಸ್ ಫುಲ್ಲು ವೈಬು ನಮ್ ಗ್ಯಾಂಗು, ಇಷ್ಟೇ ನಮ್ ಗ್ಯಾಂಗು.
ನಮಗೆ.
ಇನ್ನೊಂದಿಬ್ರು ಮೂರು ಅವ್ರೆ.
ಫಸ್ಟ್ ಸೆಮ್ ಅಲ್ಲಿ ಇತ್ತು.
ಇಲ್ಲ, ಗ್ಯಾಂಗ್ ಜಾಸ್ತಿ ಇದೆ, ಬಟ್ ಬಾಯ್ಸ್ ಗ್ಯಾಂಗ್ ಇಷ್ಟೇ.
ಗ್ಯಾಂಗ್ ಜಾಸ್ತಿ ಇದೆ, ಬಾಯ್ಸ್ ಇಷ್ಟೇ ಜನ ಎಲ್ಲ ಬೇಬ್ಸ್ ಜೊತೆ ಫುಲ್ಲು
ಎಲ್ಲ ಗರ್ಲ್ಸ್ ಜೊತೆ ಬಿದ್ದಿದ್ದಾರೆ.
Boys
ಅಳ್ಬಿಟ್ಟಿದ್ದಾರೆ ಅಳ್ಕಂಡು.
Useless fellows.
don't follow girls, follow your girls, one day automatic girls will follow you.
ನಾವ್ ಇಷ್ಟೇ ಜನ ಒಂಥರ ನಾಯಿ ಪಾಡಾಗ್ಬಿಡಿ ನಾವು ಪೂರ್ತಿ ನಾಯಿ ಪಾಡುಗಳು.
ಬ್ರಹ್ಮಚರ್ಯ ಪಾಲಿಸ್ತಿದೀವಿ ಕಣ, ಬ್ರಹ್ಮಚರ್ಯ ಪಾಲಿಸ್ತಿದೀವಿ.
ಲೇ ನೀನ್ ಬಾರಲ್ಲ ನಿನ್ಲೇ ಅಣೆಯ ಗೊತ್ತು ನಿಮ್ದೆಲ್ಲ. ಲೇ ಮಚ್ಚ ಅಲ್ಲೆಲ್ಲ ನಿಂದ್ರು ನೋಡ್ರು, ಒಳ್ಳೆ ರಿಯಾಕ್ಷನ್ ಅಲ್ಲಿ ನೋಡ್ರ, ಕಣ್ಣಿಂದ ನೋಡ್ರ ಅವನ್ನೆಲ್ಲ, ಅವೆಲ್ಲ ನೋಡಿ ಹೆಂಗ
ಚಿಕ್ಕಮ್ಮಕ್ಕ ಬಾರ, ನೀನು ಹಂಗೆ ಹಂಗೆ ಇದೆಯಾ?
ಏ ಅದನ್ನೆಲ್ಲ ವಿಡಿಯೋ ಮಾಡ್ಬೇಡ್ವು.
ತಡ್ಕೊಳೋದು. ಲೇ ನಾವು ಫುಲ್ಲು ಕಾಲೇಜ್ ಮಾಡ್ತಾ ಇರೋದು ಗೈಸ್. ಎಲ್ಲಾರು ಪ್ರತಿಯೊಬ್ಬನು ಒಂದ್ ಹುಡುಗ ಒಂದ್ ಹುಡುಗಿ ಜೊತೆ ಶಾಲ ಹಾಕೊಂಡು ಫೋಟೋ ಹೊಡ್ಸ್ಕೊಂತವ್ರೆ. ನಾವು ಇದೀವಿ ಇಲ್ಲಿ 4-5 ಜನ.
ನಾವು
ಆ ಹುಡುಗರು ಹುಡುಗರೇ ಹೊಡ್ಕೋಬೇಕ ಅಂತ. ಏ
ಏ
ನಮ್ಮಂತ
ಇವನಲ್ಲ ಸುದೀಪ.
ಫೋಟೋ ಫೋಟೋ
ಇವನು ಕಣ್ಣನ ಮಗ, ಇವನು ನಮ್ ಜೊತೆ ಇರಬಾರ್ದಿತ್ತು.
ಓ ಇವನು ಈ ಕಡೆ
ಜಸ್ಟ್ ಮಿಸ್ಸು, ಜಸ್ಟ್ ಮಿಸ್ ಅವನೇ.
ವಿಡಿಯೋಗೋಸ್ಕರ ಬಂದ, ವಿಡಿಯೋಗೋಸ್ಕರ ಇವನು.
ನಾನಿರ್ಬೇಕು ಇವನ್ ಜೊತೆ.
ನಾನು ಇವನು ಅವನೊಬ್ಬ ಅವನೊಬ್ಬ ಲಾಸ್ಟ್ ಒಬ್ಬ
ನಾನು ಅಷ್ಟೇ. ಅಷ್ಟೇ ಅಷ್ಟೇ.
ನಾನೊಬ್ಬ ನಾನೊಬ್ಬ
ಇಲ್ಲ ಶಶಾಂಕ್ ಒಬ್ಬ. ಅಯ್ಯ ಹೋಗ ನೀನು, ಏಯ್ ಎಗ್ರಗ ನೀನು, ಏ ನೀನ್ ಕಮಿಟೆಡ್ ಕಣ ಲೋಡಕ್ಕೆ ಬಂದ್ ನೀನು.
ಹೋಗಡೆ. ಅದೇ ಅದೇ
ಗೈಸ್ ಇಷ್ಟೇ ಜನ,
ಯಾಕೋ ಹಿಂಗ್ ಹೇಳಿ ಹೇಳಿ.
ಮೂರೇ ಜನ
ಇಷ್ಟ
ಸಿಂಗಲ್.
ಮಚ್ಚಿ, ಯಾವ್ದೇ ಕಾರಣಕ್ಕೂ ಅವನಿಗೆ ಹುಡುಗಿ ಬಿಡ್ಬೋದು, ಆ ಥರ ಒಂದು ಎದುರು ಮಾಡ್ಬೇಕಷ್ಟೇ.
ನಮ್ಮಂತ ಬಲಿಕ. ಏ ಬೀಳದಲ್ಲ, ಅಲ್ಲೇ ಬೀಳ್ಸ್ಕೊಂಬಿಟ್ಟ ಗುಬಾಳ ನನ್ ಮಗ ಅವನು.
ಹಾ ಬಿದ್ಬಿಟ್ಟವನೆ.
ಏ ಎಷ್ಟು ಎಷ್ಟು ಯಪ್ಪ, ಒಂದ
ಫುಲ್ಲು ದೊಡ್ಡ ಊರ್ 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 ಇದಾಗ್ಬಿಟ್ಟಾನ ಅವನು.
ಒಂದ ಎರಡ ಒಂದು.
ಕನ್ನಡದಾಗ ಚೆನ್ನಾಗಿ ಸಖತ್ತ ಪದ ಅದೇ, ಇಂಗ್ಲೀಷ್ ಹೇಳ್ಬೇಕಂದ್ರೆ ಪ್ಲೇ ಬಾಯ್ ಆಗ್ಬಿಟ್ಟವನೆ.
ಹಾ ಪ್ಲೇ ಬಾಯ್ ಆಗ್ಬಿಟ್ಟವನು ಅವನು.
ಕನ್ನಡದ ಹೇಳ್ಬೇಕಂದ್ರೆ ಫುಲ್ಲು ಕೆಟ್ಟ ಪದ ಅದು. ಅದೆಲ್ಲ ಹೇಳ್ಬಿಟ್ರೆ ತಪ್ಪು.
ಬೇಡ ಬೇಡ ಬೇಡ.
ಗೈಸ್ ನೋಡ್ರಿ ಫುಲ್ಲು ಕನ್ನಡ ರಾಜ್ಯೋತ್ಸವ ಜಿಗಿ ಜಿಗಿ ಅಂತ ಕಾಲೇಜು.
ಕುಣಿಯೋಣ ಅಂತಂದ್ರೆ 1,500 ಜನ ಇಲ್ಲೇ ಅವ್ರೆ. ತುಳ್ದಿ ತುಳ್ದಿ ಸಾಯ ಕೊಡ್ತಾರೆ.
ಯಾರ್ಲ ಅವಳು ಹುಡುಗಿ? ಒಂದ್ ಮಣ ಮೇಕಪ್ ಹಾಕೊಂಡು.
ಕುಣಿ ಕುಣಿ ಕುಣಿ, ಆಯ್ತು, ಕುಣಿ ಕುಣಿ. ಗೈಸ್, ನಮ್ ಗ್ರೂಪ್ ಅಲ್ಲಿ ಒಂದೇ ಒಂದ್ ಹೆಣ್ಮಗು ನಮ್ ಜನ ಮಾತಾಡ್ಸ್ಕೊಂಡಿರೋದು. ಹೆಣ್ಮಗು ಅಲ್ಲ, ಹೆಣ್ಮಗು. ಆಯ್ತು ಆಯ್ತು, ಹೋಗಿ ಕುಣಿ ಹೋಗ್ರಿ, ಕುಣಿ ಹೋಗ್ರಿ. ಕುಡಿ ಹೋಗಲ್ಲ, ಕಳಲೋ ಕಳಲೋ ಕಟ್ಟಡಲೋ ಕುಡೀರ ಅಲ್ಲೇನೆ, ಅಲ್ಲೇ ಕುಡಿ, ಸರ್ಕಲ್ ಮಾಡ್ಕೊಂಡಿ. ಶಿಶಾ, ನಮ್ ಗ್ರೂಪ್ ಪೂರ್ತಿ, ಏಯ್ ನಮ್ ಗ್ರೂಪ್ ಪೂರ್ತಿ ಇಲ್ಲ ಸರ್ಕಲ್ ಮಾಡ್ಕೊಂಡ್ ಕುಣ್ ಮೇಡಮ್ ಬರ್ರಿ.
ಸಮಿತಾ, ನಾನು ಹೇಳ್ಕೊಟ್ಟ ನೋಡಿ ಸಮಿತಾ, ನಾನು ಹೇಳ್ಕೊಟ್ಟಿದ್ದೀನಿ.
ಸಪ್ರೇಟ್ ಗ್ರೂಪ್ ನಮ್ದೇ. ಸ್ಟಾರ್ಟ್, ಬರ ಬರ ಬರ.
ಅಲ್ಲಾದ್ರೂ ಹತ್ರನಾರು ಮಾಡೋಣ.
ಗೈಸ್, ಇಲ್ಲೇ ಇಲ್ಲೇ ಸರ್ಕಲ್ ಮಾಡು. ಶಿಶಾ, ಇಲ್ಲ ನಾಲ್ಕಲ್ಲ ಇದು ತೈಂತ ತೊಂಬ ಯಾಕಲ್ಲ ಇಲ್ಲಿ ಹೋಗಲೇ.
ಏನು
ಏಯ್, ನೀವು ಕನ್ನಡ ರಾಜ್ಯೋತ್ಸವ ಕೋಆರ್ಡಿನೇಟರ್, ಏನಕ್ಕೂ ಸುಖ ಇಲ್ಲ. ಗೈಸ್, ನಮ್ಮ MA department ಇಂದ ಕನ್ನಡ ಕೋಆರ್ಡಿನೇಟರ್ ಕನ್ನಡ ರಾಜ್ಯೋತ್ಸವಕ್ಕೆ ಏನಕ್ಕೂ ಸುಖ ಇಲ್ಲ.
50 ರೂಪಾಯಿ, 50 ರೂಪಾಯಿ ಅಲ್ಲೆಲ್ಲ 30 ರೂಪಾಯಿ.
ಫೈನಲಿ ಅರ್ಧ ಬರ್ಧ 90% ಕನ್ನಡ ರಾಜ್ಯೋತ್ಸವ ಮುಗೀತು. ಇನ್ನು ಮಿಕ್ಕಿದಲ್ಲ ಏನಿದ್ರಲ್ಲ ಭಾಷಣ, ಪ್ರಶಸ್ತಿ ವಿತರಣೆ ಅದಷ್ಟೇ.
ಅಣ್ಣ ಕ್ಲಾಸ್ ಬೇರೆ ಅಟೆಂಡ್ ಮಾಡ್ಬೇಕಂತೆ.
ನಮ್ ಗ್ರೂಪ್ ಅಲ್ಲಿ ಇರೋರು ಯಾರು ಪ್ರಶಸ್ತಿ ವಿತರಣೆ ಈಸ್ಕೊಳಕ್ ಯಾರು ಯೋಗ್ಯತೆ ಇಲ್ಲ, ಎಲ್ಲ ಅಯೋಗ್ಯರವರೆಲ್ಲ.
ಅಯ್ಯೋ, ಇವನು ಸೇರಿ
ಇವನ್ ದೊಡ್ಡ ಯೋಗ್ಯ,
ದೊಡ್ಡ
ನೀನೇನಾರ ನಿಂಗೆ ಯಾವಾಗಾರ ಬಗ್ಸಿ ನಾನೇನಾರ ಮಾಡಿದ್ದೆ ಅಂದ್ರೆ
ಒಂದಕ್ಕೂ ಯೋಗ್ಯ ಇಲ್ಲ. ನಮ್ಮ ಕನ್ನಡದಲ್ಲಿ ಯಾರು ಸಾಧನೆ ಮಾಡಿ ಪ್ರಶಸ್ತಿ ತಗೊಳ್ರಲ್ಲ ಅಂದ್ರೆ ಒಬ್ಬನ ಮಕ್ಳು ತಂಡಿಲ್ಲ. ಇವನು ಹಿಂದೆ ಗೊತ್ತಿರೋ ಇವತ್ತು ನಮ್ ಹುಡುಗಿರೆಲ್ಲ ಸುಮಾರು ಇರೋರೆಲ್ಲ ಸೀರೆ ಉಟ್ಕೊಂಡಿರೋ ಸಖತ್ ಕಾಣ್ತಾರಲ್ಲ ಅಂತ ಇವನೊಬ್ಬ ಏನಂತ ಗೊತ್ತಾ ಮಚ್ಚಿ, ಸೀರೆ ಉಟ್ಕೊಂಡಿರತ್ತೆ ಇವತ್ತು ಸ್ಕ್ರಾಪ್ಗಳೆಲ್ಲ ಫಿಗರ್ ಉಟ್ಕೊಂಡು ಕಾಣ್ತಾರಲ್ಲ ಅಂತ ನೀವು ನೋಡ್ರಿ.
ನೀವು ತಗೊಂಡಿಲ್ಲ.
ಕಿರಣ
ಮಚ್ಚಿ ನಾನು ಆತರ ಆತರ ಅಂತಿನ ಮಚ್ಚಿ ನಾನು.
ನೋಡಕ್ ಹಿಂಗ ಅವನೇ ಅಮಾಯಕ
ಯಾರು ಇಷ್ಟ ಆದ್ರು ತೋರ್ಸು ಮಚ, ಒಂದ್ ಪ್ಯಾಚ್ ತೋರ್ಸು.
ಅಮಾಯಕ ಅಂತಾರ ಅವನೇ.
ಪರ್ಪಲ್
ಫಿಗರು ಸ್ಕ್ರಾಪ್ ಅಂತಾನೆ. ಓಯ್ ಇವನು ಯಾರು ಇವನು?
ಬೇಡ,
ಏ ಅಲ್ಲೋಡಲ್ಲಿ ಇವರು ಸಾಮಾನ್ಯ ಮನೋವೈಯನ್ಲ ಅದು ಮನೋವೈದ್ಯರಲ್ಲ,
ವೈದ್ಯರು ಸಾಮಾನ್ಯ ಮನೋವೈದ್ಯರಲ್ಲ.
ಅಮೆರಿಕದಿಂದ ಚಿನ್ನದ ಪದಕ ಪಡೆದಿರುವ ಬ್ರಾಟ್ಲೆ ಅವರ ಶಿಷ್ಯ. ನೋಡ್ಗುರು ಎಲ್ಲಿ ಹೋದ ಜೂಮ್ ಹಾಕಕ್ಕೆ.
ಬ್ರೋ, ಇದು ನೋಡಿದ್ರೆ RCB ಅವ್ರ ಕಪ್ ಕೆತ್ಕೊಂಬಂದಾಗ ಹೋಯ್ತು ಗೊತ್ತಾ?
ಗೈಸ್, ಫಿಲಮ್ ಹೀರೋಯಿನ್ ಚೈತ್ರಾಜಿ ಆಚಾರ್ಯನವ್ರು ಕರ್ಸವ್ರೆ ಅವ್ರ ನಡಕೆ.
ಬರೀ ಅಲ್ಲ
ಬ್ರೋ ಚೈತ್ರ ಅವ್ರು ನೋಡಕ, ಬ್ರೋ ಚೈತ್ರ ಅವ್ರು ನೋಡಕ ಮೇಲೆ ಹತ್ತಿದೀರಾ?
ಅಲ್ಲ
ಹಾ ನೋಡ್ದ,
ಯಾವ್ದು ಯಾವ್ದು? ಎಲ್ಲೋ ಚೆನ್ನಾಗದ, ಎಲ್ಲೋ ಅಣ್ಣ ಎಲ್ಲೋ ಎಲ್ಲೋ
ಹಾ ನೋಡಪ್ಪ, ಎಲ್ಲ ಎಲ್ಲ ಬೇಕಾ ನಿನಗೆ? ಎಲ್ಲೋ ಕತೆ ನೋಡ್ದ ಅದೇ.
ನಿನಗೆ ಚೆನ್ನಾಗದ, ನಿನಗೆ ಚೆನ್ನಾಗದ.
ನಿನಗೆ ಅವನಿಗೆ 8, ಜಾಮೈಸಂದ್ರದಲ್ಲಿ 2, ಮತ್ತೆ ತುರುವೇಕೆರೆಯಲ್ಲಿ ಒಂದು 8.
ಅವನಿಗೆ ವೈಟು. ಯಪ್ಪ ನಿಮ್ ಜೊತೆ ಹಾಳಾಗೋದ ನಡೀರಪ್ಪ ಹೋಗೋಣ. ಐಸ್ ಇವತ್ತೇನೋ ಏನೋ ಒಂಥರ ಪವಾಡ ಇವತ್ತು.
ಏನ್ ರಾಜ?
ನೋಡಿದ್ರಲ್ಲ ಚೆನ್ನಾಗ್ ಕಾಣ್ತಾರಂತೆ.
ಸೀರೆ ಸೀರೆ ಮಾಮ, ಸೀರೆ ಸೀರೆ ಪ್ರಭಾವ ಇದು ಗೈಸ್, ಸೀರೆ ಪ್ರಭಾವ.
ಏನೋ ಏನೋ ಸೀರೆ ಸೀರೆ ಅಂತೆ.
ಗೈಸ್, ಫೈನಲಿ ಆಚಾರ್ಯ ಕಾಲೇಜಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಎಲ್ಲ ಎಂಡಾಯಿತು. ಯಾರ್ಯಾರೆಲ್ಲ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡಿದ್ರ ಆಚಾರ್ಯ ಕನ್ನಡ ವೇದಿಕೆಯಲ್ಲಿ ಎಲ್ಲರಿಗೂ ಒಂದು ದೊಡ್ಡ ಹ್ಯಾಟ್ಸ್ ಆಫು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರ.
ಇದನ್ ತೋರ್ಸ ಮಂಜ.
ಫಸ್ಟ್ ಟೈಮು ಈ ಥರ ಎಲ್ಲ ಕನ್ನಡ ರಾಜ್ಯೋತ್ಸವನ ಗ್ರ್ಯಾಂಡಾಗಿ ಆಚರಣೆ ಮಾಡೋದು ನೋಡಿದ್ದು.
ಇಲ್ಲಿ ಅದು ಅದು
ಎಲ್ಲರೂ ಒಂದು ರೌಂಡ್ ಫಿದಾ ಹೋಗಿದ್ದೀವಿ ಕನ್ನಡ ರಾಜ್ಯೋತ್ಸವ ನೋಡಿ ಕಾಲೇಜಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿ ಕೆಲಸ ಮಾಡಿದ್ರ ಎಲ್ಲರಿಗೂ
ಹೃದಯಪೂರ್ವಕವಾದ ಧನ್ಯವಾದಗಳು.
ಹೃದಯಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಟ್ನಾಗೆ ನಮ್ದಂತೂ ಇವಾಗ 4 ಕ್ಲಾಸ್ ಅಟೆಂಡೆನ್ಸ್ ಹೋಯ್ತು.
ಬಾಯ್ ಬಾಯ್.
ಅಲ್ಲ ನನ್ನ
ಏ ನಂದೆರಡು ಬಂತು.
ಕನ್ನಡಕ್ಕೋಸ್ಕರ ಹೋದ್ರೂ ಪರವಾಗಿಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದೋ ಅಷ್ಟೇ.
ಅಲ್ಲ ನಮ್ಮನ್ನ ತುಂಬಾ ಜನ ನೋಡಿ ಕಂಡಿಡಿದ್ರಿ.
ಹಾಂ, ನಮ್ಮನ್ನ ಇವನ್ನ ಯಾರ್ಯಾರೆಲ್ಲ
ಸೊ ಇವನ್ನ ಬಿಡಿ, ನನ್ನ ಕಂಡಿಡಿದ್ರಿ. ಸೊ ಹಂಗಾಗಿ ನನ್ನ ಯಾರ್ಯಾರು ಕಂಡಿಡಿದ್ರಿ ಗೊತ್ತಾ, ಅವ್ರಿಗೆಲ್ಲ ತುಂಬಾನೇ thanks.
ಯಾರು thanks ಅಲ್ಲ ಕಣ, thanks ಲೈ ಥೂ ನಿನ್ನ. ಯಾರ್ಯಾರೆಲ್ಲ ಕಂಡಿಡಿದು ಮಾತಾಡಿಸಿ, ಯಾರ್ಯಾರೆಲ್ಲ ಸಿಕ್ಕಿ ಕನ್ನಡ ಯಾರ್ಯಾರೆಲ್ಲ ಸಿಕ್ಕಿ ಮಾತಾಡ್ಸೋ ಎಲ್ಲರಿಗೂ ಧನ್ಯವಾದಗಳು.
ಇಂಗ್ಲಿಷಲ್ಲಿ ಇಂಗ್ಲಿಷ್ ಮೀಡಿಯಂ ಹೇಳ್ಕೊಳಕ್ ಎಲ್ಲಾರು
ಎಷ್ಟೊಂದು ಜನನ
ಹೃದಯಪೂರ್ವಕವಾದ ಧನ್ಯವಾದಗಳು.
ಹೃದಯಪೂರ್ವಕವಾದ ಧನ್ಯವಾದಗಳು.
ಲೇ ತಲೆ ಕಟ್ಬಿಟ್ಟು ಸುಮ್ಮನೆ ನಾನು ಹೇಳ್ತೀನಿ ಲೇ ಗೈಸ್.
ಹೃದಯಪೂರ್ವಕ.
ಅಷ್ಟೇ, ಯಾರ್ಯಾರೆಲ್ಲ ಚೆನ್ನಾಗಿ ಪ್ರೋಗ್ರಾಮ್ ನಡ್ಸ್ಕೊಟ್ರ ಎಲ್ಲರಿಗೂ thanks. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಫುಲ್ ಖುಷಿ, ಫುಲ್ ಖುಷಿ ಅಷ್ಟೇ.
ಏಯ್ ನೋಡ್ದ ಮತ್ತೆ ಹೃದಯಪೂರ್ವಕ ಧನ್ಯವಾದ ಅಂತ ಅಂದಲ್ಲ ಬಿಡಿ ಮಗ.
ನಾಳೆ ಸಿಗೋಣ.
Bye bye bye.
ಇವತ್ತಿಗೆ ಕನ್ನಡ ರಾಜ್ಯೋತ್ಸವ ಮುಗೀತು. ಜೈ Karnataka,
Jai Hind. Bye
Okay friend,
ಜೈ Karnataka,
bye.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Okay friend, bye.
Bye.